ರತ್ನ ಭಂಡಾರದ ಬಾಗಿಲು ಓಪನ್, ಒಳಗೆ ಇದ್ದಿದ್ದು ಅದೆಷ್ಟು ಕೆಜಿ ಚಿನ್ನ? ಒಡಿಶಾದ ಚಾರಿತ್ರಿಕ ಪೂರಿ ಜಗನ್ನಾಥ ದೇವಾಲಯದ ರತ್ನ ಭಂಡಾರದ ಬಾಗಿಲನ್ನ ನಾಲ್ಕು ವರ್ಷಗಳ ಬಳಿಕ ಮೊದಲ ಬಾರಿಗೆ ತೆರೆಯಲಾಗಿದೆ. ಒಡಿಶಾ ರಾಜ್ಯ ಸರ್ಕಾರ ಜಾರಿಗೊಳಿಸಿದ್ದಂತಹ ಎಸ್ಒಪಿ ಮಾರ್ಗಸೂಚಿಯಂತೆ ಭಾನುವಾರ ಮಧ್ಯಾಹ್ನ ಒಂದು ಇಪ್ಪತ್ತೆಂಟರ ಸುಮಾರಿಗೆ ದೇಗುಲದ ಪ್ರಮುಖ ಕೋಣೆಯಲ್ಲಿ ಸುರಕ್ಷಿತವಾಗಿ ಇಡಲಾಗಿದ್ದ ರತ್ನ ಭಂಡಾರದ ಬಾಗಿಲು ತೆರೆಯಲಾಯಿತು. ಹಾಗಾದ್ರೆ ಅಲ್ಲಿ ಎಷ್ಟು ಕೆಜಿ ರತ್ನ ಭಂಡಾರ ಇತ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಸರಿಸುಮಾರಿಗೆ ದೇವಾಲಯದ ಪ್ರವೇಶಿಸಿದ ರಾಜ್ಯ ಸರ್ಕಾರ ರಚನೆ ಮಾಡಿದ್ದ ಸಮಿತಿಯ ಸದಸ್ಯರು ದೇವಾಲಯದಲ್ಲಿ ಧಾರ್ಮಿಕ ವಿಧಿವಿಧಾನದಂತೆ ಪೂಜೆಯನ್ನ ನೆರವೇರಿಸಿದ್ರು. ಬೀಗ ತೆರೆಯಲು ಅನುಮತಿ ನೀಡುವಂತೆ ಪ್ರಭು ಜಗನ್ನಾಥನಿಗೆ ಪ್ರಾರ್ಥನೆ ಕೂಡ ಸಲ್ಲಿಸಿದ್ರು. ಬಳಿಕ ರತ್ನ ಭಂಡಾರವನ್ನ ತೆಗೆಯಲಾಯಿತು. ಸರ್ಪ ಕಾವಲಿಗೆ ಇರುತ್ತದೆ ಎನ್ನುವಂತಹ ನಂಬಿಕೆ ಹಿನ್ನೆಲೆಯಲ್ಲಿ ಹಾವು ಹಿಡಿಯುವ ಎರಡು ತಂಡಗಳನ್ನ ಕೂಡ ಸನ್ನಿಗ್ಧವಾಗಿ ಇಡಿಸಲಾಗಿತ್ತು. ಒಡಿಶಾ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂತಹ ಬಿಸ್ವನಾಥ್ ರಾಥ್, ಜಗನ್ನಾಥ ದೇವಾಲಯದ ಆಡಳಿತ ಮಂಡಳಿಯ ಮುಖ್ಯ ಆಡಳಿತಾಧಿಕಾರಿ Arvind Padhee, A S I superintendent D B Gadanayak ಹಾಗೂ ಪುರಿಯ ಪಟ್ಟದ ರಾಜ ಗಜಪತಿ ಮಹಾರಾಜರ ಪ್ರತಿನಿಧಿ ಸೇರಿದಂತೆ ಹನ್ನೊಂದು ಜನರಿದ್ದ ಸಮಿತಿಯ ಸಮ್ಮುಖದಲ್ಲಿ ಭಂಡಾರವನ್ನ ತೆರೆಯಲಾಗಿದೆ ಅಂತ ಸರ್ಕಾರ ಮಾಹಿತಿಯನ್ನ ನೀಡಿದೆ. ಒಡಿಶಾದ ಸರ್ಕಾರ ಹೊರಡಿಸಿದ್ದಂತಹ ಮಾರ್ಗಸೂಚಿಯಂತೆ ರತ್ನ ಭಂಡಾರದ ಬಾಗಿಲು ತೆರೆಯಲಾಗಿದೆ. ಸಮಿತಿ ಸದಸ್ಯರ ಸಮ್ಮುಖದಲ್ಲಿ ಭಂಡಾರದಲ್ಲಿರುವಂತಹ ಆಭರಣಗಳ ಮೌಲ್ಯಮಾಪನವನ್ನ ನಡೆಸಲಾಗ್ತಾ ಇದೆ. ಎಲ್ಲಾ ಪ್ರಕ್ರಿಯೆಗಳನ್ನ ಡಿಜಿಟಲ್ ದಾಖಲೆ ಮಾಡಲು ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ ಅಂತ ಜಗನ್ನಾಥ ಮಂದಿರದ ಆಡಳಿತಾಧಿಕಾರಿಯಾಗಿರುವಂತಹ ಅರವಿಂದ್ ಪಾದ್ ಅವರು ಹೇಳಿದ್ದಾರೆ. ದೇವಾಲಯದ ರತ್ನ ಭಂಡಾರ ಇರಿಸಲಾಗಿದ್ದ ಕೊಠಡಿಯ ನವೀಕರಣದ ಕಾರ್ಯವನ್ನ ಭಾರತೀಯ ಪುರಾತತ್ವ ಇಲಾಖೆ ಕೈಗೊಳ್ಳಲಿದೆ. ಹನ್ನೆರಡನೇ ಶತಮಾನದ ದೇವಾಲಯದ ನಿರ್ವಹಣೆ ಹೊಣೆಯನ್ನ ಹೊತ್ತಿರುವಂತಹ ಎಎಸ್ಐ ಸರ್ಕಾರದ ಸೂಚನೆ ಬಳಿಕ ನವೀಕರಣ ಕಾರ್ಯವನ್ನ ಆರಂಭ ಮಾಡಲಿದೆ. ಆಭರಣ ಪಟ್ಟಿಯು ಎರಡು ವಿಭಾಗವನ್ನ ಒಳಗೊಂಡಿದೆ. ಹೊರಭಂಡಾರ ಅಂತ ಕರೆಯಲ್ಪಡುವ ಭಾಗದಲ್ಲಿ ವಾರ್ಷಿಕ ರಥೋತ್ಸವದಂತಹ ವಿಶೇಷ ಸಂದರ್ಭದಲ್ಲಿ ಬಳಸುವಂತಹ ಉಡುಗೆಗಳು, ತೊಡುಗೆಗಳು ಹಾಗೂ ಆಭರಣಗಳು ಇವೆ. ಒಳಭಂಡಾರ ಅಂತ ಕರೆಯಲ್ಪಡುವಂತಹ ಮತ್ತೊಂದು ಜಾಗದಲ್ಲಿ ರಾಜರಿಂದ ಕಾಣಿಕೆಯಾಗಿ ಲಭಿಸಿದ ಬೆಳ್ಳಿ, ಚಿನ್ನ, ವಜ್ರಗಳ ಆಭರಣಗಳಿವೆ. ಒಳಭಂಡಾರವನ್ನ ಕೊನೆಯ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಯಲಾಗಿತ್ತು. ಎಷ್ಟಿರಬಹುದು ಚಿನ್ನ ಅಂತ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗವರ್ನರ್ ನೇತೃತ್ವದ ಸಮಿತಿ ರಹಸ್ಯ ಕೋಣೆಯನ್ನ ಪ್ರವೇಶ ಮಾಡಿತ್ತು. ಒಳಕೋಣೆಯಲ್ಲಿ ನಲವತ್ನಾಲ್ಕು ಕೆಜಿ ಚಿನ್ನ, ನೂರ ನಲವತ್ತೊಂಬತ್ತು ಕೆಜಿ ಬೆಳ್ಳಿ ಇದೆ ಅಂತ ಹೇಳಲಾಗಿತ್ತು. ಒಟ್ಟಾರೆ ನಲವತ್ತಾರು ಕೆಜಿ ಚಿನ್ನ ಇದೆ ಅಂತ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೇಳಿತ್ತು. ಹೀಗಾಗಿ ಇದೀಗ ಎಷ್ಟು ಚಿನ್ನವಿದೆ ಎನ್ನುವಂತಹ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ.